ಆರತಿ ಬೆಳಗೋಣ ಬನ್ನಿ ಅಷ್ಟಮಿ ಗೌರಿಗೆ, ಆರತಿ ಬೆಳಗೋಣ ಆದಿ ಪರಾಶಕ್ತಿಗೆ. ಆರತಿ ಬೆಳಗೋಣ ಬನ್ನಿ ಅಷ್ಟಮಿ ಗೌರಿಗೆ, ಆರತಿ ಬೆಳಗೋಣ ಆದಿ ಪರಾಶಕ್ತಿಗೆ, ಆರತಿ ಬೆಳಗೋಣ ಬನ್ನಿ. ಮೂರುತಿಯ ಮನದಲ್ಲಿ ನಿಲ್ಲಿಸಮ್ಮ ಎಂದು, ಮೂರುತಿಯ ಮನದಲ್ಲಿ ನಿಲ್ಲಿಸಮ್ಮ ಎಂದು, ಪಾರು ಮಾಡು ಸಂಸಾರದಿಂದೆಂದು, ಪಾರು ಮಾಡು ಸಂಸಾರದಿಂದೆಂದು. ಆರತಿ ಬೆಳಗೋಣ ಬನ್ನಿ ಅಷ್ಟಮಿ ಗೌರಿಗೆ, ಆರತಿ ಬೆಳಗೋಣ ಆದಿ ಪರಾಶಕ್ತಿಗೆ, ಆರತಿ ಬೆಳಗೋಣ ಬನ್ನಿ. ಭಾದ್ರಪದ ಮಾಸದ ಅಷ್ಟಮಿಯ ದಿನದಲ್ಲಿ, ಭಾದ್ರಪದ ಮಾಸದ ಅಷ್ಟಮಿಯ ದಿನದಲ್ಲಿ ಭದ್ರ ಮಾಡುವ ಭದ್ರಾಣಿ ದೇವಿಗೆ, ಭದ್ರ ಮಾಡುವ ಭದ್ರಾಣಿ ದೇವಿಗೆ, ಸದಾ ಸನ್ಮಂಗಳವ ಮಾಡುವ ಮಂಗಳಿಗೆ, ಸದಾ ಸನ್ಮಂಗಳವ ಮಾಡುವ ಮಂಗಳಿಗೆ, ಚಿದಾನಂದಳಿಗೆ ಆನಂದದಾತೆಗೆ, ಚಿದಾನಂದಳಿಗೆ ಆನಂದದಾತೆಗೆ. ಆರತಿ ಬೆಳಗೋಣ ಬನ್ನಿ ಅಷ್ಟಮಿ ಗೌರಿಗೆ, ಆರತಿ ಬೆಳಗೋಣ ಆದಿ ಪರಾಶಕ್ತಿಗೆ, ಆರತಿ ಬೆಳಗೋಣ ಬನ್ನಿ. ಹರನರ್ಧಾಂಗಿಗೆ ಹರಿಯ ಸಹೋದರಿಗೆ, ಹರನರ್ಧಾಂಗಿಗೆ ಹರಿಯ ಸಹೋದರಿಗೆ, ಪರಮ ಪಾವನೆಗೆ ಎಳೆ ಕೊಡುವವಳಿಗೆ, ಪರಮ ಪಾವನೆಗೆ ಎಳೆ ಕೊಡುವವಳಿಗೆ, ಕಲಶದಲ್ಲಿ ಕುಳಿತಿರುವ ಮಹಾತಾಯಿಗೆ, ಕಲಶದಲ್ಲಿ ಕುಳಿತಿರುವ ಮಹಾತಾಯಿಗೆ, ಒಳಗಿನಿಂದ ಪರಿಶುದ್ಧ ಮಾಡುವವಳಿಗೆ, ಒಳಗಿನಿಂದ ಪರಿಶುದ್ಧ ಮಾಡುವವಳಿಗೆ. ಆರತಿ ಬೆಳಗೋಣ ಬನ್ನಿ ಅಷ್ಟಮಿ ಗೌರಿಗೆ, ಆರತಿ ಬೆಳಗೋಣ ಆದಿ ಪರಾಶಕ್ತಿಗೆ, ಆರತಿ ಬೆಳಗೋಣ ಬನ್ನಿ.
ಮೂರು ದಿನದ ಪೂಜೆ ಸ್ವೀಕರಿಸುವವಳಿಗೆ, ಮೂರು ದಿನದ ಪೂಜೆ ಸ್ವೀಕರಿಸುವವಳಿಗೆ, ನರರುದ್ಧಾರಕ್ಕಾಗಿ ಧರೆಗಿಳಿವಳಿಗೆ, ಮೂರು ದಿನದ ಪೂಜೆ ಸ್ವೀಕರಿಸುವವಳಿಗೆ, ನರರುದ್ಧಾರಕ್ಕಾಗಿ ಧರೆಗಿಳಿಯುವವಳಿಗೆ, ಸಿರಿಹರಿಯ ಅನುಜೆಗೆ ಜಗದಂಬೆಗೆ, ಸಿರಿಹರಿಯ ಅನುಜೆಗೆ ಜಗದಂಬೆಗೆ, ಪರಿಪರಿ ವರಗಳ ಕೊಡುವ ಭಕ್ತ ಪ್ರಿಯಳಿಗೆ, ಪರಿಪರಿ ವರಗಳ ಕೊಡುವ ಭಕ್ತಿ ಪ್ರಿಯಳಿಗೆ, ಆರತಿ ಬೆಳಗೋಣ ಬನ್ನಿ ಅಷ್ಟಮಿ ಗೌರಿಗೆ, ಆರತಿ ಬೆಳಗೋಣ ಆದಿ ಪರಾಶಕ್ತಿಗೆ, ಆರತಿ ಬೆಳಗೋಣ ಬನ್ನಿ, ಆರತಿ ಬೆಳಗೋಣ ಬನ್ನಿ, ಆರತಿ ಬೆಳಗೋಣ ಬನ್ನಿ. ಧನ್ಯವಾದಗಳು ಎಲ್ಲರಿಗೂ. ಎಳೆ ಅಷ್ಟಮಿಯ ಹಾರ್ದಿಕ ಶುಭಾಶಯಗಳು.